ಅಭಿವೃದ್ಧಿ ಪಥದಲ್ಲಿ ವೇಗವಾಗಿ ಸಾಗುತ್ತಿರುವ ಶಕ್ತಿಶಾಲಿ ಭಾರತ ನಿರ್ಮಾಣದ ಸಂಕಲ್ಪಕ್ಕೆ ಬಲ ತುಂಬುವ ಸಲುವಾಗಿ ಮತ್ತೊಮ್ಮೆ ಮೋದಿ ಎಂಬ ಘೋಷಣೆಯ ಯುವ ಚೈತನ್ಯದೊಂದಿಗೆ ಮೋದಿ ಬ್ರಿಗೇಡ್ ಉದ್ಘಾಟನಾ ಕಾರ್ಯಕ್ರಮವು ಜನವರಿ ಇಪ್ಪತ್ತೊಂದರಂದು ಟಿವಿ ರಮಣ ಪೈ ಕನ್ವೆನ್ಷನ್ ಸೆಂಟರ್, ನವಭಾರತ್ ಸರ್ಕಲ್, ಮಂಗಳೂರು ಇಲ್ಲಿ ನಡೆಯಲಿದೆ ಎಂದು ಮೋದಿ ಬ್ರಿಗೇಡ್ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ರವಿ ಕಾವೂರು ಹೇಳಿದರು. ಗುರುವಾರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೋದಿ ಬ್ರಿಗೇಡ್ ಉದ್ಘಾಟನೆಯನ್ನ ಮಂಗಳೂರಿನಲ್ಲಿ ಜನವರಿ ಇಪ್ಪತ್ತೊಂದರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಟಿವಿ ರಮಣ ಪೈ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಸಲಿದ್ದು, ಕಾರ್ಯಕ್ರಮವನ್ನು ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನ ಕನ್ಯಾಡಿ ಮಠಾಧೀಶರಾದ ಸದ್ಗುರು ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಹಾಗೂ ಗೌರಿಗದ್ದೆ ಆಶ್ರಮ ಅವಧೂತ ವಿನಯ್ ಗುರೂಜಿಯವರು ಉದ್ಘಾಟಿಸಲಿದ್ದಾರೆ. ಮುಖ್ಯ ಭಾಷಣಕಾರರಾಗಿ ರಾಷ್ಟ್ರೀಯವಾದಿ ಹಾಗೂ ನ್ಯಾಯವಾದಿ ಮೀರಾ ರಾಘವೇಂದ್ರ ಅವರು ಆಗಮಿಸಲಿದ್ದಾರೆ ಎಂದ ಅವರು, ಮೋದಿಯವರ ಮೇಲಿನ ಅಭಿಮಾನ ಮತ್ತು ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿಯವರು ನೀಡಿದ ಜನಪರ ಕಾಳಜಿ ಕಾರ್ಯಕ್ರಮವನ್ನು ಮನದಟ್ಟು ಮಾಡಿಕೊಂಡು ಸಂಸ್ಥೆಯ ಸದಸ್ಯರೆಲ್ಲ ಸೇರಿಕೊಂಡು ಅಧ್ಯಕ್ಷರುಗಳ ಸಹಕಾರದೊಂದಿಗೆ ಬ್ರಿಗೇಡ್ ಸಂಸ್ಥೆಯನ್ನ ಆರಂಭಿಸಲಾಗಿದೆ. ಕಾರ್ಯಕ್ರಮಕ್ಕೆ ದೇಶದ ಪ್ರತಿಯೊಬ್ಬ ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕರನ್ನ ಆಹ್ವಾನಿಸುತ್ತಿದ್ದೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮೋದಿ ಬ್ರಿಗೇಡ್ ಗೌರವಾಧ್ಯಕ್ಷ ದಿನೇಶ್ ಕೆ ಉರುವ, ಅಧ್ಯಕ್ಷರಾದ ಪದ್ಮರಾಜ್ ಲೋಹಿತ್ ನಗರ, ಪ್ರಧಾನ ಕಾರ್ಯದರ್ಶಿ ರವಿ ಕಾವೂರು, ಸದಸ್ಯರಾದ ಧೀರಜ್ ಕಲ್ಲಡ್ಕ, ಸಂಚಾಲಕ ಶಿವಪ್ರಸಾದ್ ಮುಡಿಪು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ಉದ್ಘಾಟನೆಯಾದ ನಂತರ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಹಿಂದುಳಿದ ಒಂದು ಸಮಾಜಕ್ಕೆ ನಮ್ಮಿಂದ, ನಮ್ಮ ಸಂಸ್ಥೆಯಿಂದ ಏನು ನಮ್ಮಿಂದ ಏನು ಮಾಡಲಿಕ್ಕಿದೆ ಅದನ್ನು ನಾವು ಚಾಚು ತಪ್ಪದೆ ಮಾಡ್ತೇವೆ. ಮತ್ತು ಮತ್ತೊಮ್ಮೆ ಮೋದಿಯನ್ನಾಗಿ ನಾವು ನೋಡಲಿಕ್ಕೆ ಈ ಸಂಸ್ಥೆ ಸದಾ ಸಿದ್ಧವಾಗಿ ಹೋರಾಟಕ್ಕೆ ಸಿದ್ಧವಾಗಿದೆ. ಹೌದು, ಇದರಲ್ಲಿ ಹೆಸರು ಕೊಡಲಿಕ್ಕೆ ನಾವು ಮೋದಿ ಬ್ರಿಗೇಡ್ ಅಂತ ಸಂಸ್ಥೆಯನ್ನು ನಾವು ಉದ್ಘಾಟನೆ ಮಾಡ್ತಾ ಇರೋದಲ್ಲ. ಇದಕ್ಕೆ ಮೋದಿ, ಹೌದೌದು, ಇಲ್ಲಿ ಅಧಿಕೃತವಾಗಿ ಯಾರನ್ನ ಘೋಷಣೆ ಮಾಡ್ತಾರೆ ಆ ವ್ಯಕ್ತಿಗೆ ನಾವು ಸಪೋರ್ಟ್ ಮಾಡ್ತೇವೆ. ಯಾರಿಗೂ ಸೆಂಟ್ರಲ್ ಕಮಿಟಿ ಯಾರನ್ನ ಘೋಷಣೆ ಮಾಡ್ತದೆ ಅವರನಿಗೆ ನಾವು ಬೆಂಬಲ ಸದಾ ರೆಡಿ ಇದ್ದೇವೆ ಕೊಡಲಿಕ್ಕೆ.
ನಿನ್ನೆ ಸಂಜೆ ನಮ್ಮ ಕದ್ರಿ ಜೋಗಿ ಮಠದಲ್ಲಿ ಮೋದಿ ಬ್ರಿಗೇಡ್ ಎಂಬ ಸಂಘಟನೆ ಹೆಸರಿನಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಭಾರಿ ಯಶಸ್ವಿಯಾಗಿ ಅದು ಪೂರ್ಣಗೊಂಡಿದೆ. ಈಗ ತಾನೇ ಪ್ರೆಸ್ ಮೀಟನ್ನು ಸಹ ನಾವು ಕೈಗೊಂಡಿದ್ವಿ. ಹಾಗಾಗಿ ಇದೇ ಬರುವ ಇಪ್ಪತ್ತೊಂದು ತಾರೀಕಿದಂದು ಆದಿತ್ಯವಾರದಂದು ನಮ್ಮ ರಮಣ ಪೈ ಹಾಲಲ್ಲಿ ಈ ಸಂಘಟನೆ ಉದ್ಘಾಟನೆಗೊಳ್ಳಲಿದೆ. ತಾವುಗಳೆಲ್ಲರೂ ಬಂದು ಆಗಮಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮುಖೇನ ನಾನು ಕೇಳಿಕೊಳ್ತೇನೆ. ಪಕ್ಷಕ್ಕೆ ಅಂತೇಳಿ ಪಕ್ಷದೇನು ಸಪ್ರೇಟಾಗಿ ಹೇಳಬೇಕಾಗಿಲ್ಲ. ನಾವೆಲ್ಲ ಸಂಘಟನೆಯಲ್ಲಿ ಕೆಲಸ ಮಾಡೋ ಕಾರ್ಯಕರ್ತರು ಮುಂದೆ ಸಹ ಕೆಲಸ ಮಾಡ್ತೇವೆ. ಈ ಸಂಘಟನೆ ದೃಷ್ಟಿ ಇಟ್ಕೊಂಡು ನಾವು ಪಾಪದವರಿಗೆ ಈಗ ಸ್ಕೂಲ್ ಕಲೀಲಿಕ್ಕೆ ಏನಾದರೂ ಸಮಸ್ಯೆ ಉಂಟು ಅಂಥವರಿಗೆ ನಾವು ಹೆಲ್ಪ್ ಆಗ್ತೇವೆ. ಮತ್ತು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲೆಲ್ಲ ಇದನ್ನು ರೀಚ್ ಮಾಡುವ ನಮ್ಮದು ಇರಾದೆ ಉಂಟು. ನೆಕ್ಸ್ಟ್ ಇದ್ರ ಬಗ್ಗೆ ಉದ್ಘಾಟನೆ ನಂತರ ಇದರ ರೂಪ ಇದ್ರ ಬಗ್ಗೆ ಎಲ್ಲ ನಾವು ಕೂತ್ಕೊಂಡು ಆಲೋಚನೆ ಮಾಡ್ತೇವೆ. ನಾವು ಅವ್ರದ್ದೆಲ್ಲ ಪರ್ಮಿಷನ್ ತೆಕ್ಕೊಂಡೆ, ಎಲ್ಲ ನಾವು ಹಿರಿಯರ ಹತ್ರ ಎಲ್ಲ ಪರ್ಮಿಷನ್ ತೆಕ್ಕೊಂಡೆ ಈ ಕೆಲಸಕ್ಕೆ ನಾವು ಕೈ ಹಾಕಿದ್ದೇವೆ. ಸಪೋರ್ಟ್ ಅಂತ ಯಾರ್ದಿಲ್ಲ, ಎಂ ಪಿ ಆಗಲಿ ಎಮ್ ಎಲ್ ಎ ಅವ್ರದ್ದು, ಬಿ ಜೆ ಪಿ ಯಾರು ಹೋಗ್ತಾರ್ದು ನಮ್ಮದು ಸಪೋರ್ಟ್ ಇಲ್ಲ. ಇದು ನಾವೇ ನಾವೇ ಮಾಡಿಕೊಂಡೊಂದು ಸಂಘಟನೆ, ಒಳ್ಳೊಳ್ಳೆ ಕೆಲಸ ಮಾಡಿಕೊಂಡು ಹೋಗೋ ಉದ್ದೇಶ ನಮ್ಮದು. ನಾವಿದರಲ್ಲಿ ವ್ಯಕ್ತಿ ನೋಡಲಿಕ್ಕಿಲ್ಲ, ನಳಿನಣ್ಣ ಆಗಲಿ ಇನ್ನೊಬ್ಬರಾಗಲಿ, ಯಾರಿಗೆ ಇಲ್ಲಿ ವರಿಷ್ಠರು ನಮಗೆ ಘೋಷಣೆ ಮಾಡ್ತಾರೆ ಅವರೊಟ್ಟಿಗೆ ನಾವು ಕೆಲಸ ಮಾಡಿಕೊಂಡು ಹೋಗ್ತೇವೆ.